Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಬೆಳಗ್ಗೆ ತಕ್ಷಣ ನಾನು ಮೆಸೇಜ್ ನೋಡಿದೆ. ಸಿಸ್ಟರ್ ಫೋ ಮೆಸೇಜ್ ಮಾಡಿದರು. ನಮ್ಮ ಮಮ್ಮಿ ನಿನ್ನೆ ತಾನೇ ಕೇಳ್ತಿದ್ರು, ಯು ಎಸ್ ಎದು ಪಾರ್ಸಲ್ ಆಗ್ದಲ್ಲ, ಹೋಯ್ತಾ ಏನು ಅಂತ. ಸೊ ಇಲ್ಲ ಮಮ್ಮಿ, ಹೋಗಿಲ್ಲ ಇನ್ನೂ ಅಂತ ಅಂದೆ. ನೋಡ್ರೆ ಬೆಳಗ್ಗೆ ಅವ್ರದ್ದೇ ಮೆಸೇಜು, ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ಎಲ್ಲ ಅಂತ. ಸೊ ಹ್ಞೂ, ಇವತ್ತು ಹೋಗೈತೆ, ಕಳಿಸೋರೆ, ತುಂಬ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು ಆ್ಯಂಡ್ ನನ್ನ ಹಸ್ಬೆಂಡ್ಗೂ ಇಷ್ಟ ಆಯಿತು ಅಂದರು ಅಂತ ಮೆಸೇಜ್ ಮಾಡಿದ್ದಾರೆ. ನನ್ನ ಫ್ರೆಂಡ್ಗೆಲ್ಲ ರೆಫರ್ ಮಾಡ್ತೀನಿ ಅಂದ್ಕೊಂಡೆಲ್ಲ ತುಂಬ ಸ್ವೀಟ್ ಮೆಸೇಜ್ನ ಕಳಿಸಿದ್ರು. Thank you so much sister. And ನೀವು ಕೊಡ್ಸಿರೋ ಪ್ರೀಮಿಯಂ ಜ್ಯುವೆಲ್ಲರಿನ ಇವತ್ತು ಹಾಕಿದ್ದೀನಿ ನಾನು. ಇಯರಿಂಗ್ ಕೂಡ ಹಾಕೋತೀನಿ ಅಂದರೆ ಪ್ರಮೋದವ್ರು ಬೇಡ, ಇಯರಿಂಗ್ ಬೇಡ, ನೆಕ್ಲೆಸ್ ಒಂದು ಹಾಕು ಅಂದರು. ಸೊ ಅದಕ್ಕೆ ಹಾಕಿದ್ದೀನಿ. ಸೇಮ್ ಗೋಲ್ಡ್, ಗೋಲ್ಡ್ ಅಲ್ಲ, ಏನು ಡೈಮಂಡ್ ಥರನೇ ಕಾಣ್ತಾ ಇದೆಯಲ್ಲ Pammi? Same to same guys, diamond ಮುಂದೆ ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಅದಕ್ಕೆ ಇವತ್ತು ಹಾಕ್ಕೊಳ್ತೀನಿ ನಾನು, ಹೆಂಗಿದ್ರು ಅವ್ರಿಗೆ ಪಾರ್ಸಲ್ ಹೋಗಿದೆಯಲ್ಲ ಅಂದ್ಬಿಟ್ಟು ಹಾಕ್ಕೊಂಡೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹೆಂಗೆ ಕಾಣ್ತಾ ಇದೆ ಅಂತ ನನಗೆ ಮೆಸೇಜ್ ಮಾಡಿ ಹೇಳಿ ಸಿಸ್ಟರ್. ಆ್ಯಂಡ್ ಇವಾಗ ನಾವು ಏನಕ್ಕೆ ರೆಡಿಯಾಗಿ ಎಲ್ಲಿ ಹೋಗ್ತಿದ್ದೀವಿ ಅಂದರೆ, ಒಂದು ಬರ್ತ್ಡೇ ಪಾರ್ಟಿ ಇದೆ. ಸೊ ನಾನು ರೆಡಿಯಾಗೋ ಮೂಡಲ್ಲಿ ಇಲ್ಲವೇ ಇಲ್ಲ. ಸೊ ಅದರಲ್ಲೂ ಸಿಂಪಲಾಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಏನಕ್ಕಂದರೆ ನಂಗೆ ಬೆಳಗ್ಗೆ ಬೆಳಗ್ಗೆನೆ ತಲೆ ಸುತ್ತು ಶುರು ಆಗಿಬಿಟ್ಟಿದೆ. ಒಂದಿನ ಇದ್ದಿದ್ದು ಇನ್ನೊಂದು ದಿನ ಇರೋದೇ ಇಲ್ಲ, ಆ ಥರ ಆಗ್ತಾಯಿದೆ. ಆ್ಯಂಡ್ ಬೆಳ ಬೆಳಗ್ಗೆನೆ ವಾಮಿಟಿಂಗ್ ಸೆನ್ಸೇಷನ್ನು ಅದು ಇದು ಎಲ್ಲ ಶುರು ಆಗಿಬಿಟ್ಟಿದೆ. ಇವತ್ತು ಊಟನೂ ಸರಿಯಾಗಿ ಟಿಫನು ಮಾಡೋಕ್ಕಾಗಿಲ್ಲ. ಇವಾಗ ಟ್ವೆಲ್ ಓ ಕ್ಲಾಕಿಗೆ ನಾವು ಫಂಕ್ಷನ್ಗೆ ಹೊರಡ್ತಾ ಇದ್ದೀವಿ, ಬರ್ತ್ಡೇ ಪಾರ್ಟಿ ಇದೆ. ನಮ್ಮ ಮಮ್ಮಿ ಇದಕ್ಕೆ ಎಲ್ಲ ನಾವು ಏನು ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಫ್ರಿಡ್ಜ್ ಎಲ್ಲ ಕ್ಲೀನ್ ಮಾಡಿದ್ರು ಆ್ಯಂಡ್ ಒಂದಷ್ಟು ಸ್ಕ್ರೀನು ಅದು ಇದು ಎಲ್ಲ ತೊಳಿತೀನಿ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದಾರೆ. ಯಾರೋ ಕಮೆಂಟ್ ಮಾಡಿದ್ರಿ, ಯಾವುದೋ ಕೆಲಸದವ್ರು ಮಾಡಿಕೊಡ್ತಾರಾ ಕ್ಲೀನಿಂಗ್ ಎಲ್ಲ ಅಂತ. ಅದನ್ನೆಲ್ಲ ಮಾಡ್ಸೋಕ್ಕಾಗಲ್ಲ ಅಲ್ಲ, ನಿಮಗೆ ಗೊತ್ತಿರುತ್ತೆ. ಹಬ್ಬನ ನಮ್ಮ ಮನೆ ಜನಗಳೇ ಮಾಡಿದ್ರೆ ಸರಿ, ನಾರ್ಮಲ್ ಡೇಸಲ್ಲಿ ಓಕೆ, ಅವ್ರು ಫೈನ್ ಮಾಡಿದ್ರೆ ಓಕೆ. ಹಬ್ಬಗಳಿಗೆ ನಾವೇ ಮಾಡಿಕೊಂಡ್ರೇ ಚೆಂದ ಅದು. ಸೊ ಅದಕ್ಕೆ ನಮ್ಮ ಮಮ್ಮಿ ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ನಾನು ಬೇಗ ಹೋಗಿ ಬಂದ್ಬಿಡ್ತೀನಿ, ಗೊತ್ತಿಲ್ಲ, ತಲೆ ಸುತ್ತು ಜಾಸ್ತಿನೇ ಇದೆ ಇವತ್ತು ಒಂದು ಸ್ವಲ್ಪ. ನೋಡೋಣ ಹೆಂಗೆ ಹೋಗ್ಬಿಟ್ಟು ಹೆಂಗೆ ಬರ್ತೀನಿ ಅಂತ. ಖುಷಿಯಿಂದ ಹೋಗ್ತಾ ಇದ್ದೀನಿ. ಇದೇ ಫೇಸಲ್ಲಿ ಬರ್ತೀನಿ ಎಲ್ಲೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಎಸ್ ಗೈಸ್, ಹೊರಟ್ವಿ. ಅಪ್ಪು ಹಿಂದೆ ಹೋಗು ಅಂದರೆ ಒಂದೊಂದು ಕುತ್ಕೋಬೇಕು ಮುಂದೋನು ಮುಂದೆ. ಅದ್ಯಾಕೋ ಪ್ರಮೋದ್ ಅವ್ರ ಮ್ಯಾಚಿಂಗ್ ಆಗಿಲ್ಲ ಗೈಸ್.
ನನ್ನ ಮ್ಯಾಚಿಂಗು.
ನಿಂದು ಮ್ಯಾಚಿಂಗ್ ಗೈಸ್, ಬಂದಿರೋದೇ ಲೇಟು ಮನೆಯಿಂದ. ಆಲ್ರೆಡಿ ಕೇಕ್ ಕಟ್ಟಿಂಗ್ ಆಗಿಬಿಟ್ಟಿರುತ್ತೆ. ಸೊ ಎಲ್ಲಿ ನೋಡಿದ್ರೂ ಜಾಮ್, ಫುಲ್ ಜಾಮ್ ಆಗಿದೆ. ಏನೋ ಫಂಕ್ಷನ್ ಅಂತ ಇವತ್ತು, ಯಾವ ಪಕ್ಷದೋ ಗೊತ್ತಿಲ್ಲ ನನಗೂ. ಎಲ್ಲ ಕಡೆನೂ ಜಾಮ್ ಮಾಡಿ ಇಟ್ಟವ್ರೆ. ನಾವು ರೈಟೇ ತೊಗೊಳಕ್ಕಾಗ್ತಾ ಇಲ್ಲ. ಮುಂದೆ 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 ಬಂದು ಸಾಕಾಗಾಯಿತು ನಮಗೆ. ಇಷ್ಟೊತ್ತಿಗೆ ಫಂಕ್ಷನ್ ಹತ್ರ ಇರಬೇಕಿತ್ತು. ಜಾಮ್ ಆಗಿರೋ ಕಾರಣದಿಂದ ಇಲ್ಲ ಯೂಟರ್ನ್ ತಗೋತೀಯಮ್ಮ?
ಅಲ್ಲಿ ಮುಂದೆ ಟರ್ನ್ ತಗೊಳ್ಳೋಣ ಬಾ.
ಅಲ್ಲೂ ಜಾಮ್ ಮಾಡಿದ್ರೆ ಏನು ಮಾಡ್ತೀಯಾ?
ಅಯ್ಯೋ,
ಎಲ್ಲ ಕಡೆನೂ ರೈಟ್ ತೊಗೊಳಕ್ಕೆ ಆಗ್ತಾನೆ ಇಲ್ಲ. ಎಲ್ಲ ಕಡೆನೂ ಬ್ಯಾರಿಕೇಡರ್ ಹಾಕಿ ಲಾಕ್ ಮಾಡಿ ಇಟ್ಟಿದ್ದಾರೆ. ನಾವು ಮುಂದೆ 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 ಬಂದು ಬಂದು ಸಾಕಾಗೋಯ್ತು.
ಅಲ್ಲಿ ತಗೊಳ್ಳ.
ಆಗಲ್ಲ ಪಮ್ಮಿನ ತೊಗೊಳಕ್ಕೆ. ಟ್ರೈ ಮಾಡು, ಆಗಲ್ಲ ನೋಡು.
ಅಲ್ಲಿ
ಅಲ್ಲೂ ಬ್ಲಾಕ್ ಮಾಡಿದ್ದಾರೆ. ಹಿಂಗಾದ್ರೆ ಏನು ಮಾಡೋದು ನಾವು? ಎಲ್ಲೂ ಇಲ್ಲ ನೋಡು, ಅಲ್ಲೂ ಬ್ಯಾರಿಕೇಡರ್ ಹಾಕಿದ್ದಾರೆ ನೋಡು.
ಇಲ್ಲಿ ಹೋಗ್ತಿದಾರಲ್ಲ.
ಹೋಗ್ತಿದ್ದಾರಾ? ಫುಲ್ ನೋಡಿ ಗೈಸ್, ಎಷ್ಟು ಜನ ಬರ್ತಿದ್ದಾರೆ ತೋರಿಸ್ತೀನಿ. ಎಲ್ಲ ಬಂದಿರೋದೇ ಫಂಕ್ಷನ್ಗೆ. ಜನಗಳೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಕಡೆ ಈ ಕಡೆ ಎಲ್ಲ ಗಾಡಿ ಹಾಕ್ಬಿಟ್ಟಿದ್ದಾರೆ.
ವ್ಯಾನ್ ತೋರಿಸ್ಬೇಡ, ಅದು ವ್ಯಾನ್. ಅಯ್ಯೋ, ಇಲ್ಲ ಅಂತ ಅದು.
ಇವರೆಲ್ಲ ಫಂಕ್ಷನ್ಗೆ ಬಂದಿರೋರು ರೀ. ಓ, ನಮ್ಮ ದಳನೇ ಗುರು, ದಳದ್ದೇ ಗೈಸ್ ಫಂಕ್ಷನ್ನು. ನಂಗೆ ಇವಾಗ ಗೊತ್ತಾಯಿತು ಟವಲ್ ನೋಡ್ಬಿಟ್ಟು. ದಳ ಮತ್ತು B J P. My god, ಈ ರೋಡಲ್ಲಿ ಬಂದು ಲಾಕಪ್ಪಮ್ಮಿ
ಅಲ್ಲಿ ಸ್ಟ್ರೈಟ್ ಹೋಗ್ಬಿಡೋಣ, ಇಲ್ಲಿ ಹಿಂಗೆ ಹೊಟ್ಟೋಗೋಣ.
ನೋಡು. ಓ, ಮೇನ್ ಇಲ್ಲೇ. ಅದಕ್ಕೆ ಮತ್ತೆ ಎಲ್ಲ ರೋಡು ಬ್ಲಾಕ್ ಆಗಿರೋದು. ಓಹೋ, ನೋಡಿ ಜನಗಳು.
ಇಲ್ಲೇ ಮಹಾರಾಜ ಗ್ರೌಂಡ್ ಅಲ್ವಾ? ಇಲ್ಲೇ ಅನ್ಸುತ್ತೆ. ಹಾಂ, ಇಲ್ಲಿದೆ ಸೌಂಡ್ ಕೇಳಿಸ್ತಾ ಇದೆ ನೋಡಿ. ದೇವೇಗೌಡರು.
ನಮ್ಮ ಬಾಸಲ್ಲಿ ಸ್ಯಾರ ಮಹೇಶು. ಹ್ಞೂ, ಇಲ್ಲಿ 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 ದೊಡ್ಡದಾಗವ್ರೆ.
ಚಿನ್ ಲೊಕೇಶನ್ ನೋಡು ಹಾಗೆ.
ಹಾಕಿದ್ದೀನಿ. ನಾವು ಅಂದ್ಕೊಂಡ್ವಿ ನಾವು ಹೋಗೋಷ್ಟ್ರಲ್ಲಿ ಕೇಕ್ ಕಟ್ಟಿಂಗ್ ಆಗೋಗಿರುತ್ತೆ ಅಂತ. ಸಾಧ್ಯ ನಾವು ಹೋಗೋಷ್ಟ್ರಲ್ಲಿ ಇನ್ನೂ ಕೇಕ್ ಕಟ್ಟಿಂಗ್ ಆಗಿರಲಿಲ್ಲ. ನಾವು ಹೋಗಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ಕೇಕ್ ಕಟ್ಟಿಂಗ್ ಆಗ್ತಾಯಿತ್ತು. ಸೊ ಓಕೆ ಫೈನ್, ಒಳ್ಳೆ ಟೈಮ್ಗೆ ಬಂದಿದ್ದೀವಿ ನಾವು ಅಂತ ಅಂದ್ಕೊಂಡ್ವಿ. ನಾನೆಲ್ಲ ಮುಗ್ದೋಗಿದೆ ಆಲ್ರೆಡಿ ಎಲ್ಲ ಅಂದ್ಕೊಂಡು, ಅಣ್ಣ ಮುಗೀತಾ ಕೇಕ್ ಕಟ್ಟಿಂಗ್ ಅಂದೆ, ಇಲ್ಲ ಸಿಸ್ಟರ್ ಇನ್ನೂ ಆಗಿಲ್ಲ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಇವಾಗ ಓಪನ್ ಮಾಡ್ತಾ ಇದ್ದಾರೆ. ನೇಮು ಕೂಡ ಒಂದು ಓಪನ್ ಆಗಿರಲಿಲ್ಲ, ನೇಮಿಂಗ್ ಸೆರೆಮನಿ ಕೂಡ ಆಗಿರಲಿಲ್ಲ. ಸೊ ಎರಡು ಒಟ್ಟಿಗೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಥೀಮಲ್ಲಿ ಅಂದರೆ ಇವಾಗೆಲ್ಲ ಇದೆ ಅಲ್ವಾ ಟ್ರೆಂಡಿಂಗ್ ಇರೋದು ಕಾರ್ಟೂನ್ ಥೀಮಲ್ಲಿ ಡೆಕೋರೇಷನ್ ಎಲ್ಲ ಮಾಡಿಸಿದ್ರು, ಚೆನ್ನಾಗಿತ್ತು. ಆ್ಯಂಡ್ ರಶ್ಮಿ ಅಕ್ಕನೂ ಬಂದಿದ್ದರು, ಲಾಸ್ಟಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಮಾಡಿದ್ರು. Because ನಾನು ಮಾಡೋಂಗಿಲ್ಲ, ನಿಮಗೆ ಗೊತ್ತಲ್ಲ. ಹಾಗೂ ನಾನು ಒಂದೆರಡು ಸ್ಟೆಪ್ ಹಾಕ್ತಾಯಿದ್ದೆ, ರಶ್ಮಿ ಅಕ್ಕ ಅವ್ರು ನಗಾಡ್ಬಿಟ್ರು, ಓ ನಾವೇ ಮಾಡ್ತಾಯಿಲ್ಲ ನೀವೇ ಮಾಡ್ತಾಯಿದ್ದೀರಾ ಅಂತ. ಸೊ ಇವಾಗ ಹಂಗೆ ಕೂತ್ಕೊಂಡು ಅಪ್ಪುಗೆ ರೇಗಿಸ್ತಾ ಇದ್ದೆ, ಪ್ರಮೋದ್ ಅವ್ರಿಗೆ ಹೋಗಿ ಮುಯಿ ಕವರ್ ತೊಗೊಬನ್ನಿ ಅಂದೆ. ಸೊ ನಾವೇನಾದರೂ ಸಿಲ್ವರ್ ಗಿಫ್ಟ್ ಮಾಡೋಣ ಅಂದರೆ ಅಲ್ಲಿ ರೋಡೆಲ್ಲ ಜಾಮ್ ಆಗಿತ್ತಲ್ಲ, ಏನು ತೊಗೊಳಕ್ಕೆ ಟೈಮ್ ಆಗಲಿಲ್ಲ. ಸೊ ಇದೇನಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಒಂದು ರೂಪಾಯಿ ಕಾಯಿನ್ ಇತ್ತು ಅದರಲ್ಲಿ, ಅವರೇ ಕೊಟ್ಬಿಟ್ಟಿದ್ದಾರೆ, ನಾವು ಹಾಕೋ ಅವಶ್ಯಕತೆಯೇ ಇಲ್ಲ. ಪ್ರಮೋದ್ ಅವರು ತೋರಿಸ್ತಾ ಇದ್ರು, ಒಂಥರ ಚೆನ್ನಾಗಿದೆ ಅಲ್ಲ. ನಾನು ಫಸ್ಟ್ ಟೈಮ್ ಗೈಸ್ ಅದು ನೋಡಿದ್ದು ಮುಯಿ ಕವರ್ ಆ ಥರ ಇರೋದು. ನಾರ್ಮಲ್ಲಾಗೆ ನಾವೆಲ್ಲ ಹಾಕೋದು ನಾರ್ಮಲ್ ಆಗಿರುತ್ತೆ, ಅದೇನು ಇಷ್ಟೊಂದು ಡಿಸೈನ್ ಆಗೆಲ್ಲ ಇರಲ್ಲ. ಸೊ ನೋಡಿ ಅದೊಂಥರ ನಂಗೆ ಇಷ್ಟ ಆಯಿತು, ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಆಮೇಲೆ ಅಲ್ಲಿಂದ ಊಟಕ್ಕೆ ಬಂದ್ವಿ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಮಾಡ್ಕೊಂಡು ಮೇಲ್ಗಡೆ ಬರೋಷ್ಟರಲ್ಲಿ ರಶ್ಮಿ ಅಕ್ಕ ಅವರು ಬಂದರು. ಆಲ್ರೆಡಿ ನಾನು ಮೆಸೇಜ್ ಹಾಕಿದ್ದೆ, ಅಕ್ಕ ಎಲ್ಲಿ ಬರ್ತಾ ಇದ್ದೀರಾ ಅಂತ. ಮೇ ಬಿ ಅವರು ಡ್ರೈವಿಂಗ್ ಮಾಡ್ತಿದ್ರು ಅನಿಸುತ್ತೆ, ರಿಪ್ಲೈ ಮಾಡಿರಲಿಲ್ಲ. ಸೊ ನೋಡಿಲ್ಲಪ್ಪ ನಾನು ಅಂತ ಹೇಳಿದ್ರು. ಸೊ ಆಮೇಲೆ ಡ್ಯಾನ್ಸ್ ಇಲ್ಲೇ ಗೈಸ್, ನಾನು ಸುಮ್ಮನೆ ಹಂಗೆ ಜಾಸ್ತಿ ಜೋರಾಗಿ ಮಾಡಬೇಡಿ, ನಿಧಾನಕ್ಕೆ ಮಾಡಿ ಅಂತ ಇದ್ರು. ಅವಾಗ ನೋಡಿಬಿಟ್ಟು ಓ ಆಲೇ ಮಾಡ್ತಾಯಿದ್ದಾರೆ ಅಂದ್ಕೊಂಡು ನಗ್ತಾಯಿದ್ರು. ಸೊ ಆಮೇಲೆ ನಾನು ಸುಂಟರ ಗಾಳಿ ಸಾಂಗ್ ಹಾಕ್ಬಿಟ್ರಲ್ಲ, ಸಿಕ್ಕಾಪಟ್ಟೆ ಅದು ಫೋರ್ಸಾಗಿ ಮಾಡಬೇಕು, ಮಾಡೋಕ್ಕಾಗಲ್ಲ, ಇನ್ನು ಮಾಡಿದ್ರೆ ನನಗೆ ಸ್ಟಮಕ್ ಪೇಯ್ನ್ ಬಂದುಬಿಡುತ್ತೆ ಅಂದ್ಬಿಟ್ಟು ನಾನು ಅಲ್ಲೇ ಸೈಡಲ್ಲಿ ನಿಂತಿದ್ದೆ. ರಶ್ಮಿ ಅಕ್ಕ, ರಜಿನಿ ಅಕ್ಕ ಅವರೆಲ್ಲ ಮಾಡ್ತಾಯಿದ್ರು. ಆ್ಯಂಡ್ ಶಶಿ ಅಣ್ಣ ಅವ್ರ ಫ್ಯಾಮಿಲಿ ಅವರೆಲ್ಲ ಮಾಡ್ತಾಯಿದ್ರು. ಚೆನ್ನಾಗಿತ್ತು ಒಂಥರ, ಖುಷಿ ಆಯಿತು. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಎಸ್ ಗೈಸ್, ಫಂಕ್ಷನ್ ಎಲ್ಲ ಮುಗೀತು, ಹೊರಡ್ತಾ ಇದೀವಿ. ನಾನೇ ಮಿಸ್ಸಿಂಗ್ ಇವತ್ತು ಡ್ಯಾನ್ಸಲ್ಲಿ ಅಲ್ಲ ಪಮ್ಮಿ? ಆ್ಯಕ್ಚುಲಿ ಡ್ಯಾನ್ಸ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ, ನಿಮಗೆ ಗೊತ್ತಲ್ಲ.
ಹ್ಮ್
ಮತ್ತು ಇವತ್ತು ಮಾಡಬೇಕು ಅಂತ ಇಷ್ಟ, ಒಂದು ಕಡೆ ಮಾಡೋಂಗಿಲ್ಲ. ಹಂಗೂ ರಶ್ಮಿ ಅಕ್ಕ ನಿಧಾನಕ್ಕೆ ಮಾಡಪ್ಪ ಏನಾಗಲ್ಲ ಅಂದರು. ಸೊ ಚಾನ್ಸ್ ತೊಗೊಳೋದು ಬೇಡ, ಯಾಕಂದರೆ ನಂಗೆ ಸ್ವಲ್ಪ ಹೊಟ್ಟೆ ನೋವು ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಚಾನ್ಸ್ ತೊಗೊಳೋದು ಬೇಡ ಅಂದ್ಬಿಟ್ಟು ನಾನು ಮಾಡೋಕ್ಕೆ ಹೋಗಲಿಲ್ಲ. ಒಂದೆರಡು ಸ್ಟೆಪ್ ಮಾತ್ರ ಹಾಕಿದೆ ಅಷ್ಟೇ. ಓಪನ್ ಇದೆಯಾ ನೋಡು.
ಹ್ಮ್
ಓಪನ್ ಮಾಡಿದ್ದಾರೆ ಬ್ಯಾರಿಕೇಟರು.
ಬಟ್ಟೆಗಳು ಜೋಡಿಸ್ತವ್ರೆ ನಮ್ಮ ಮಮ್ಮಿ. ಎಲ್ಲರೂ ಜೋಡಿಸ್ಕೊಳ್ಳಿ ಮಮ್ಮಿ, ಆ ಬಟ್ಟೆಗಳಿನ್ನ ಆಗಲ್ಲ ನನಗೆ ಡೆಲಿವರಿ ಆಗೋವರೆಗೂ. ಐಫೋನ್ ಡಮ್ ಮಾಡಿದ್ದೆ ಇವಾಗ ಗೈಸ್ ಇವನು.
ಮೆತ್ತಗೆ ಮಡ್ಗ್ಲೈ.
ಕೊಟ್ಟಿಗೆಡೆಗೆ ಹಾಕಿದ್ದೀನಿ, ನಾಲ್ಕು ಬಾರಿಸಿದ್ದೀನಿ. ಪಾಪ ಪ್ರಮೋದ್ ಅವ್ರು ಕೊಟ್ಟು ಕೊಟ್ಟು ಕಳಿಸ್ತವ್ರೆ. ನಾನು ಆರಾಮಾಗಿ ಕೂತಿದ್ದೆ. ನಿಧಾನಕ್ಕೆ ಹಾಕು, ಹುಷಾರು ಕಣೋ ನನ್ನ ಬಟ್ಟೆ. ಅಲ್ಲೆಲ್ಲ ಎಷ್ಟು ಸೈಲೆಂಟು ಪಾಪು ಅಂತಿದ್ರು ನಿಮ್ಮ ಮಮ್ಮಿ.
ಅಯ್ಯೋ, ಇಲ್ಲಿ ಬಂದು ನನ್ನ ಮೇಲೆ ನಗೀತು.
ನನ್ನ ಕೈ ಊದ್ಕೊಂಡೋಗ್ಬಿಡ್ತು, ಹಂಗೆ ಇದು ಮಾಡ್ದೆ.
ನೈಟಿಗಳೆಲ್ಲ ಆ ಕಡೆ ಹಾಕಣ.
ಎಲ್ಲರೂ ಓಕೆ. ಒಂದು ನಾಲ್ಕು ಬಟ್ಟೆ ಬಿಡ್ರೆ ಯಾವ ಯೂಸ್ ಮಾಡ್ತಾಯಿಲ್ಲ ನಾನು. ಏನೋ ರೆಡಿ ಆಗಬೇಕು ಅಂದರೆ ಒಂಥರ ಅನಿಸುತ್ತೆ, ರೆಡಿ ಆಗಬೇಕು ಅಂದರೆ ಒಂಥರ ಅನಿಸುತ್ತೆ.
ನೈಟಿಗಳು ಹಾಕು. ಅಯ್ಯೋ, ಇದೇನು ಕಸ ಹಾಕೊಂಡು ಹೋಗ್ತದಲ್ಲ ಹೋಗಿದ್ದೆ.
ಎಸ್ ಗೈಸ್, ಸುಮ್ಮನೆ ಕೂತಿದ್ದೆ ನಾನು. ಪ್ರಮೋದ್ ಅವರು ರೆಡಿ ಆಗು, ಹೊರಗಡೆ ಹೋಗೋಣ ಹೊರಗಡೆ ಹೋಗೋಣ ಅನ್ನೋ ಕೊಡಿಸ್ತೀನಿ ಅಂತಿದ್ದಾರೆ. ಏನಕ್ಕೆ ಅಂದರೆ ನಾಳೆ ನಮ್ಮದು ಆ್ಯನಿವರ್ಸರಿ. ಇವತ್ತು ನಾವು ಏನೋ ರಿಸೆಪ್ಷನ್ ಡೇ ಅಲ್ಲ, ಇವತ್ತು ನಮ್ಮದು ರಿಸೆಪ್ಷನ್ ಡೇ. ನಾಳೆ ನಮ್ಮ ಮದುವೆ ಆಗಿ ಐದು ವರ್ಷ ತುಂಬಿ ಆರು ವರ್ಷಕ್ಕೆ ಬಿದ್ದಿದೆ. ಇವನು ಏನೇನೋ ಚಿಂಗ್ಬಿಲಿ ಆಟ ಆಡ್ತಾನೆ ಹೋಗತ್ತಿಗೆ.
ರ್ಯಾಪರ್ ಹಟ್ಟು.
ನಾವು ಈಗ ಅಪ್ಪುನ ಇಲ್ಲೇ ಬಿಟ್ಟು ನಾವು ಹೋಗ್ತಾ ಇದ್ವಿ ಮನೆಗೆ, ಹೊರಡೋಣ. ನಾನು ಬೇಡ ಅಂದರು ಪ್ರಮೋದ್ ಅವರು ಸಿಟಿ ಕರ್ಕೊಂಡು ಬಂದರು. ಬಟ್ ನಾನು ಏನಂದರೆ ಏನೂ ತೊಗೊಳ್ಳಿಲ್ಲ. ಏನಂದರೆ ನನಗೆ ಹ್ಞೂ ತೊಗೋತೀನಿ ನಡೀರಿ ಕೊಡಿಸಿ ಅಂದಾಗ ಕರ್ಕೊಂಡೋದ್ರೆ ತೊಗೋತೀನಿ. ಬಟ್ ನಾ ನಂಗೆ ಒಂಚೂರು ಏನು ತೊಗೋಬೇಕು ಅಂತ ಅನ್ನಿಸ್ತಾನೆ ಇಲ್ಲ ಆ ಟೈಮಲ್ಲಿ, ತೊಗೋ ತೊಗೋ ಅಂತ ಅಂತಿದ್ರು. ಸೊ ಆಮೇಲೆ ನನಗೆ ಬಾರ್ಬಿಕ್ಯೂ ತಿನ್ನಬೇಕು ಅಂತ ಅನ್ನಿಸ್ತು. ಇಷ್ಟು ದಿನ ಆಗಿತ್ತು ನನಗೆ ಯಾವತ್ತೂ ನಾನ್ ವೆಜ್ ತಿನ್ನಬೇಕು ಅನಿಸಿರ್ಲಿಲ್ಲ. ಬಟ್ ಇವತ್ತೇನೋ ನಾನು ತಿನ್ನಲೇಬೇಕು ಅಂದ್ಬಿಟ್ಟು ತೆಗೆಸ್ಕೊಂಡು ತಿಂತಾ ಇದ್ದೀನಿ. ಅಪ್ಪು ಗಪ್ಪೆ ಎಳಿಸ್ತವನೆ ಈಚೆ ಹೋಗಿ.
ಇದೊಂದು ವಾಸನೆ ಬರ್ತೈತೆ.
ಮಮ್ಮಿ ವಾಸನೆ ಇಲ್ವಂತೆ. ಗಮ್ಮತ್ತು ಮಮ್ಮಿ.
ಅವು ನಮ್ಮ ಮೈಯಾಗಿದ್ರೆ ಅವು ಏನು ಬಿಟ್ಬಿಟ್ಟು ಬರ್ತೀನಿ ನಾವು ಇದನ್ನ ಹಂಗೆ ಅಲ್ಲಿ.
ನಮ್ಮ ಈಚೆ ಹೋಗಿದ್ದಾನೆ. ಇಷ್ಟು ದಿನ ಒಳಗಡೆ ಕಂಪೌಂಡಲ್ಲಿ ಮಾಡ್ತಿದ್ದೆ, ಈಚೆ ಹೋಗೋನೆ.
ನಾನೇ ಎಲ್ಲ ಹಾಕಿನಿ.
ನಮ್ಮ ಮಮ್ಮಿ ಮುದ್ದೆ ಮಾಡೋರು ನನಗೆ. ಏ ಮೊಳಕೆ ಕಾಳು ಸಾಂಬಾರು, ನೆನೆ ಉಪ್ಸಾರು ಇವತ್ತು.
ಮಸಾಲೆ ಸಾರು. ಚಿನ್ನು,
ಫಸ್ಟ್ ಟೈಮ್ ಅನ್ಸಿದ್ದು ಮಮ್ಮಿ ನಂಗೆ ಚಿಕನ್ ತಿನ್ನಬೇಕು ಅಂತ. ಅದೇ ಬಾರ್ಬಿಕ್ಯೂ ಅಂತೀನಲ್ಲ.
ಎಲ್ಲ ಸುಮ್ಮ ತಿಂತಾ ಇರ್ಬೇಕು ಅಡ್ಗೆನಾಗೆ. ನೀನು ಅದು ತಿಂದಂಗೆ ಅದು.
ಪ್ರಮೋದ್ ಅವರು ಹೆಂಗೆ ಮಾಡಿ ಏನು ಮಾಡ್ತಾರೆ ಗೊತ್ತಾ? ಪ್ಯಾಕಿಂಗ್ ಮಾಡ್ತಾವ್ರೆ.
ಎಲ್ಲ ನೀರೆಲ್ಲ ವೇಸ್ಟ್ ಮಾಡಿ.
ಎಸ್ ಗೈಸ್, ಪ್ಯಾಕಿಂಗ್ ಎಲ್ಲ ಮುಗೀತು. ಪ್ರಮೋದ್ ಅವ್ರು ಇನ್ನೂ ಊಟ ಆಗಿಲ್ಲ. ಆಲ್ರೆಡಿ ಲೆವೆನ್ ಫೋರ್ಟಿ ಫೈವ್. ನನಗೇನು ನಮ್ಮ ಮಮ್ಮಿ ತಿನ್ನಿಸ್ಬಿಟ್ರು. ಆ್ಯಂಡ್ ಇವತ್ತು ಇನ್ನೊಂದು ಪಾರ್ಸೆಲ್ ಇತ್ತು, ಕ್ಲೀನಾಗೆಲ್ಲ ಪ್ಯಾಕ್ ಮಾಡಿ ಎಲ್ಲ ಆಯಿತು. ಇನ್ನೊಂದು ಅವತ್ತೇ ಕಳಿಸ್ಬಿಟ್ಟೆ. ಅದೊಂದು ಏನು ಎರಡಿತ್ತೇನಮ್ಮ, ಎರಡು ಮೂರ ಮೂರಿತ್ತು ಅಷ್ಟೇ.
ಮೂರು.
ಅದು ಅವತ್ತೇ ಕಳಿಸ್ಬಿಟ್ಟೆ. ಇವ್ರದ್ದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅರ್ಚನಾ ಸಿಸ್ ಅಂತ ಇವರು, ಲೇಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಕ್ಲೀನಾಗಿ ಕಳ್ಸೋಣ ಅಂತ ಅವರು ಹೇಳಿದರು. ನೀವು ಏನು ಸ್ಟ್ರೆಸ್ ತೊಗೋಬೇಡಿ, ನಿಧಾನ ಕಳಿಸಿ ಅಂತ. ಅದಕ್ಕೆ ಅವ್ರಿಗೆ ನಿಧಾನಕ್ಕೆ ಎಲ್ಲ ಚೆಕ್ ಮಾಡಿ ಅವ್ರ ಫೋಟೋ ಎಲ್ಲ ಕಳಿಸಿ ಇವತ್ತು ಪ್ಯಾಕ್ ಆಗಿದೆ. ಮಂಡೇ ಡಿಸ್ಪ್ಯಾಚ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.